ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ನೋಡಿ, ಏನು ಇದು ಇಟ್ಕೊಂಡಿದ್ದಾರೆ, ಇಡ್ಲಿ ಇಟ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೀರಾ? ರಾಗಿ ಇಡ್ಲಿ ಇಟ್ಕೊಂಡಿದ್ದೀನಿ. ಈ ರಾಗಿ ಇಡ್ಲಿ ಬೆಳಗ್ಗೆ ತಿಂಡಿ ಮಾಡಿದ್ದೆ, ಇನ್ನೂ 5 ಇಡ್ಲಿ ಇದೆ. ಈ ಇಡ್ಲಿಯಲ್ಲೇ ಚಪಾತಿ ಮಾಡೋಣ, ರಾಗಿ ಚಪಾತಿ ಅಂತ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮೆತ್ತಗೆ ಸಾಫ್ಟಾಗಿ ಬರುತ್ತೆ. ಹಾಗೆ ಈ ಇಡ್ಲಿನೆಲ್ಲ ಈ ಥರ ಪುಡಿ ಮಾಡ್ಕೊಬೇಕು. ವಿಡಿಯೋ ಸ್ಟಾರ್ಟ್ ಮಾಡೋ ಮೊದಲು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ಫಸ್ಟ್ ನಿಮಗೆ ಬರುತ್ತೆ. ನೋಡಿ, ಎಲ್ಲ ಇಡ್ಲಿನೂ ಈ ಥರ ಪುಡಿ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಚಪಾತಿ ಸಾಫ್ಟಾಗಿ. ನೋಡಿ, ಈ ಥರ ಈ ಇಡ್ಲಿ ಮಾಡೋದು ನಾನು ಯೂಟ್ಯೂಬಲ್ಲಿ ಚಾನಲ್, ನನ್ನ ಚಾನಲಲ್ಲಿ ಯೂಟ್ಯೂಬ್ ಚಾನಲ್ ಇದೆ, ಹೆಂಗೆ ಇಡ್ಲಿ ಮಾಡಿದ್ದೀನಿ ಅಂತ. ಇನ್ಸ್ಟೆಂಟ್ ಇಡ್ಲಿ ಮಾಡಿರೋದು ಇದು. ನೋಡಿ, ಈ ಥರ ಎಲ್ಲ ಪುಡಿ ಮಾಡ್ಕೊಬೇಕು ಎಲ್ಲ ಇಡ್ಲಿನೂ. ನಾನು 5 ಇಡ್ಲಿ ಇತ್ತು, ಒಂದು 8 ಚಪಾತಿ ಆಗುತ್ತೆ, 6ರಿಂದ 8 ಚಪಾತಿ ಮಾಡ್ಕೊಬೋದು. ನೋಡಿ, ಎಲ್ಲ ಹಿಂಗೆ ಪುಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದ್ರಿಗೆ ಗೋಧಿ ಹಿಟ್ಟು ಹಾಕೋಣ. ನಾನು ಗೋಧಿ ಹಿಟ್ಟು ತಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟು ಹಾಕೋಣ. ನಾನು ಇದರಲ್ಲಿ 2 ಕಪ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಯಾಕಂದರೆ ಇಡ್ಲಿಯಲ್ಲಿ ಉಪ್ಪಿರುತ್ತೆ, ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಹಿಂಗೆ ಕೈಯಲ್ಲಿ ಇಸ್ಕಿ ಇಸ್ಕಿ ಮಿಕ್ಸ್ ಮಾಡ್ಕೊಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟದಕ್ಕೆ ಕಲಿಸ್ಕೊಬೇಕು. ಒಂದೇ ಸತಿ ನೀರು ಹಾಕ್ಕೊಂಬೇಡ್ರಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ.
ಚೆನ್ನಾಗಿ ಹಿಂಗೆ ಕೈಯಲ್ಲಿ ಇಸ್ಕಿ ನಾದಿ ನಾದಿ ಕಲ್ಸ್ಕೊಬೇಕು, ಚೆನ್ನಾಗಿ ನಾದಬೇಕು. ಈಗ ಸ್ವಲ್ಪ ಎಣ್ಣೆ ಹಾಕೋಣ, ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಷ್ಟು ನಾದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಮಾಡಿಬಿಟ್ಟು ಒಂದೆರಡು ನಿಮಿಷ 3 ನಿಮಿಷ ನೆನೆಯಕ್ಕೆ ಬಿಟ್ಟರೆ ಸಾಕು. ನೋಡಿ, ಒಂದು ಮಣೆ ತೊಗೊಂಡಿದ್ದೀನಿ, ಚಪಾತಿ ಮಾಡ್ಕೊಳ್ಳೋಣ. ಈಗ ಚಪಾತಿ ನೀವು ಎಷ್ಟು ಬೇಕೋ ಹಿಟ್ಟು ತಗೊಂಡು ಎಷ್ಟು ತಳ್ಳು ಬೇಕಾದ್ರೂ ನಾವು ತಿಕ್ಕೊಬೋದು. ನೋಡಿ, ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಚಪಾತಿ ಹರ್ಕೊಬೇಕು.
ನೋಡಿ, ಒಂದು ಹತ್ರನೂ ಕಿತ್ತೋಗ್ಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಚಪಾತಿ. ನೋಡಿ ಎಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಚಪಾತಿ, ಒಂದು ಹತ್ರನೂ ಹರ್ಕೊಂಡಿಲ್ಲ. ಆ ಥರ ಎಷ್ಟು ಚಪಾತಿ ಬೇಕೋ ಅಷ್ಟು ಚಪಾತಿನೂ ಹರ್ಕೊಂಬಿಟ್ಟು ಒಂದೇ ಸರ್ತಿ ಸುಟ್ಕೊಬೋದು. ಇನ್ನೂ ಒಂದು ಚಪಾತಿ ತೋರಿಸ್ತೀನಿ ನೋಡಿ, ಇನ್ನೂ ಒಂದು ಚಪಾತಿ ತೋರಿಸ್ತೀನಿ. ಸೇಮ್ ಆ ಥರನೇ ಸ್ವಲ್ಪ ಉಂಡೆ ಚೆನ್ನಾಗಿ ಮಾಡಿಕೊಂಡು ಲಟ್ಟಿಸ್ಕೊಳೋದು. ಇಡ್ಲಿ ಮಾಡಿರ್ತೀವಿ, ಯಾಕೆ ಎಷ್ಟು ಮಾಡಬೇಕು, ಮತ್ತು ಸಂಜೆ ಅದೇ ತಿನ್ನಿ ಅಂತ ತಿನ್ನಲ್ಲ. ಈ ಥರ ಮಾಡಿಕೊಡಿ ತಿಂತಾರೆ, ಚೆನ್ನಾಗೂ ಇರುತ್ತೆ, ಹೆಲ್ತ್ಗೂ ಒಳ್ಳೆಯದು. ರಾಗಿದಲ್ವ, ರಾಗಿ ಗೋಧಿ ಡಯೆಟ್ಗೂ ಸರಿ ಇರುತ್ತೆ. ಇದ್ರ ಜೊತೆಗೆ ಚಟ್ನಿನೋ ಪಲ್ಯನೋ ಕರಿನೋ ನಿಮ್ಗೆ ಯಾವ್ದು ಇಷ್ಟ ಬಂದರೆ ಅದು ಮಾಡ್ಕೊಂಡು ತಿನ್ಬೋದು. ಈ ಸೈಡೆಲ್ಲ ಹಿಂಗೆ ಬಂದಿದೆ ಬೇಡ ಅಂದರೆ ನೀವು ಕಟ್ ಮಾಡ್ಕೊಬೋದು, ಏನು ಪರವಾಗಿಲ್ಲ ಅಂತ ನಾನು ಸುಮ್ಮನೆ ಇದ್ದೀನಿ. ಅದು ಎಷ್ಟು ತೆಳ್ಳಗೆ ಬೇಕಾದ್ರೂ ತಿಕ್ಕೊಬೋದು. ನೋಡಿ, ಒಂದು ಹತ್ರ ಏನೂ ಹರಿತಾ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ತೆಳ್ಳಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಹೆಂಚಿಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ, ಹೆಂಚು ಬಿಸಿಯಾಗಿದೆ. ಈಗ ಹೆಂಚು ಮೇಲೆ ಹಾಕೋಣ. ಒಂದೊಂದೇ ಚಪಾತಿ ಹಾಕ್ಕೊಂಡು ಸುಟ್ಕೋತೀನಿ. ಹಾಕ್ತಾನೆ ಉಲ್ಟಾ ಮಾಡಬಾರ್ದು, ಎಣ್ಣೆನೂ ಹಾಕ್ಬಾರ್ದು. ಒಂದೆರಡು ಸೆಕೆಂಡ್ ಹಿಂಗೆ ಫ್ರೈ ಮಾಡಿ ಉಲ್ಟಾ ಮಾಡೋದು, ಮತ್ತೆ ಎಣ್ಣೆ ಹಾಕಬೇಕು. ನೋಡಿ, ಚಪಾತಿ ಉಲ್ಟಾ ಮಾಡ್ಕೊತೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಬೇಕಾದರೆ ಎಣ್ಣೆ, ತುಪ್ಪ, ಬೆಣ್ಣೆ, ನಿಮ್ಗೆ ಯಾವ್ದು ಇಷ್ಟ ಬಂದರೆ ಅದು ಹಾಕ್ಕೊಬೋದು. ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದು ಹತ್ರನೂ ಕಿತ್ಕೊಂಡಿಲ್ಲ, ಹರ್ಕೊಂಡಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನೂ ಒಂದು ಚಪಾತಿ ಸುಟ್ಟು ತೋರಿಸ್ತೀನಿ.
ಇಡ್ಲಿನ ಚಪಾತಿನ ಚೆನ್ನಾಗಿ ಕಾಣ್ತು.
ನೋಡಿ, ಆಯಿತು ಚಪಾತಿ. ನಾನು ಈಗ ಸದ್ಯಕ್ಕೆ 4 ಚಪಾತಿ ಮಾಡ್ಕೊಂಡಿದ್ದೀನಿ. ನನ್ನ ಮಗ ಆವಾಗಲೇ ಅರ್ಧ ತಿಂದು ಹಂಗೆ ಬರೀ ಚಪಾತಿ ಇಟ್ಟಿದ್ದಾನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಿಂಗೆ ಮಡ್ಚಿಬಿಟ್ಟು ಹಿಂಗೆ ನೋಡಿ ಎಷ್ಟು ಸಾಫ್ಟಾಗಿದೆ, ತುಂಬ ಸಾಫ್ಟಾಗಿದೆ, ಬಿಸಿ ಇದೆ. ನೀವು ಹಿಂಗೆ ಮಾಡಿ ಸಂಜೆವರೆಗೆ ಇಟ್ಟರು ಏನೂ ಆಗಲ್ಲ ಚಪಾತಿ. ನೋಡಿ ಎಷ್ಟು ಸಾಫ್ಟಾಗಿ ಬರುತ್ತೆ ನೋಡಿ, ತುಂಬ ಅಂದರೆ ತುಂಬ ಸಾಫ್ಟ್. ಬರೀ ಚಪಾತಿ ಬಾರಪ್ಪ, ನನ್ನ ಮಗನಿಗೆ ಬರೀ ಚಪಾತಿನೇ ಇಷ್ಟ ಆಗಿದೆ, ಬರೀ ಚಪಾತಿನೇ ತಿಂತಾನಂತೆ.
ಆಯ್ತಾ, ಹೊಟ್ಟೆ ಹಸಿತೈತೆ.
ತಿನ್ನಪ್ಪ. ತುಪ್ಪ ಹಾಕೊಂಡು ಬರೀ ಚಪಾತಿಗೆ ಒಂದು ಸ್ವಲ್ಪ ಚಟ್ನಿ ಪುಡಿ ಹಚ್ಕೊಂಡು ತಿಂದ್ಬಿಟ್ರೆ ಅಂತೂ ಸಖತ್ತಾಗಿರುತ್ತೆ. ಮಾಡಿಬಿಟ್ಟು ರೋಲ್ ಮಾಡಿ ಮಕ್ಳು ಕೊಟ್ಬಿಟ್ರೆ ಅಂತೂ ಓಡಾಡ್ಕೊಂಡು ತಿಂದು ಖಾಲಿ ಮಾಡಿಬಿಡ್ತಾರೆ. ಹೆಂಗಿದೆಯಪ್ಪ?
ಸೂಪರ್. ಇದು ನಂಗೆ ಇಡ್ಲಿ ಮಾಡೋಣ ಅಂತಾನು ಅನ್ಸ್ಲಿಲ್ಲ ನನಗೆ.
ನೋಡಿ, ರಾಗಿ ಇಡ್ಲಿ ಮಾಡಿದಾಗ ಈ ಥರ ಮಿಕ್ಕಿದ್ರೆ
ಸೂಪರ್ ಆಗೈತೆ. ನೀವು ಮಾಡಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ನೀವು ಇಡ್ಲಿ ಮಾಡಿದ್ದಾಗ ಈ ಥರ ಇನ್ನು ಮಿಕ್ಕಿದ್ರೆ ವೇಸ್ಟ್ ಮಾಡೋಕೆ ಹೋಗಬೇಡಿ, ಈ ಥರ ಚಪಾತಿ ಮಾಡ್ಕೊಳ್ಳಿ. ಯಾರಿಗೂ ರಾಗಿ ಇಡ್ಲಿ ಅನ್ನೋದೇ ಗೊತ್ತಾಗಲ್ಲ, ಹೆಲ್ತಿಯಾಗಿರುತ್ತೆ, ಡಯೇಟಾಗೂ ಚೆನ್ನಾಗಿರುತ್ತೆ, ಡಯೇಟ್ ಮಾಡ್ಕೊಂಡು ಮಾಡೋಕ್ಕೂ ಸರಿ ಇರುತ್ತೆ. ಇದರಲ್ಲಿ ಯಾವುದೇ ಪಲ್ಯ ತಿನ್ಬೋದು, ಸಾಂಬಾರು, ಚಟ್ನಿ ಏನಿದ್ರೆ ಮನೆಯೆಲ್ಲ ತಿನ್ಬೋದು. ಏನಿಲ್ಲ ಅಂದ್ರೆ ಬರೀ ತುಪ್ಪ ಹಾಕೊಂಡು ಚಟ್ನಿ ಪುಡಿ ಹಚ್ಕೊಂಡು ತಿಂದ್ಬಿಟ್ರೆ ಸಾಕ್ರಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನೀವು ಮಾಡ್ಕೊತೀನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.